ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರುಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಜನ ಮನೆಯನ್ನು ಕಟ್ಟಿಸ್ತಾರೆ. ಮನೆಯನ್ನು ಕಟ್ಟಿಸಿರುವಂತಹ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಇರಲಿಕ್ಕೆ ಆಗಲ್ಲ. ಅಂತಹ ಸಂದರ್ಭದಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗ್ತಿರುತ್ತೆ. ಯಾಕಂದರೆ ಮನೆಯ ಹೊರಗಡೆ ದುರ್ದೈವ ಅಥವಾ ಕಾಲ ಅಂತ ನಾವು ಹೇಳ್ತೀವಿ, ಅಂತಹ ಒಂದು ದೈವ ಒಂದು ವಾಸವಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಇಂತಹ ದುರ್ದೈವಗಳಿಂದ ನಮಗೆ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಇಲ್ಲಿ ಕೆಲವೊಂದೊಂದು ಸಂದರ್ಭದಲ್ಲಿ ಮನೆಯನ್ನು ಕಟ್ಟಿದಂತಹ ಸಂದರ್ಭದಲ್ಲಿ ನಮಗೆ ಕೆಲವರಿಗೆ ರೋಗ ಬಾಧೆ ಉಂಟಾಗುತ್ತೆ, ಕೆಲವರಿಗೆ ಸಾಲ ಆಗುತ್ತೆ, ಕೆಲವರಿಗೆ ವಿವಾಹ ಆಗದೇ ಇರೋದು, ಅಥವಾ ಹೀಗೆ ಹಲವಾರು ಕಾರಣಗಳು ಉಂಟಾಗುತ್ತೆ. ಹಾಗೇನೇ ಆ ಮನೆಗೆ ಹೋಗಿದಂತಹ ಸಂದರ್ಭದಲ್ಲಿ ಅನಾರೋಗ್ಯ ಜಾಸ್ತಿ ಆಗುವಂಥದ್ದು, ಪದೇ ಪದೇ ಜಗಳಗಳಾಗುವಂಥದ್ದು, ಗಲಾಟೆಗಳಾಗೋದು, ಈ ಥರ ಹಲವಾರು ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ನೋಡಬೇಕಾಗುತ್ತೆ ಯಾವ ಕಾರಣಕ್ಕೆ ಆಗಿದೆ, ಮಾಂತ್ರಿಕ ಬಾಧೆಯಿಂದನ ಅಥವಾ ನಕಾರಾತ್ಮಕ ಶಕ್ತಿಯಿಂದನ ಅಥವಾ ದುರ್ದೈವದಿಂದನ ಅಂತ ನಾವು ನೋಡಬೇಕಾಗುತ್ತೆ. ಏನೋ ಒಂದು ರೀತಿಯಲ್ಲಿ ಒಂದೊಂದು ಬಾಧೆ ಉಂಟಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಮಾಡಿಕೊಳ್ಳುವಂತಹ ಒಂದು ಸರಳವಾದಂಥ ಪರಿಹಾರ ನಾವು ಇಲ್ಲಿ ಯೋಚನೆ ಮಾಡಬೇಕು. ಆ ಜ ಯಾಕಂದರೆ ಇಡೀ ಭೂಮಂಡಲ ಅಂತೇನಿದೆ, ನಾವು ಹೇಳ್ತೀವಲ್ಲ, ಸಾವಿಲ್ಲದ ಮನೆಯಿಂದ ನಾವು ಸಾಸಿವೆಯನ್ನು ತಗೊಂಡು ಬರೋಕ್ಕಾಗಲ್ಲ. ಹಾಗೆ ಒಂದು ಭೂಮಿನೇ ಒಂದು ಏನು ಸ್ಮಶಾನದ ರೀತಿಯಲ್ಲಿ, ಯಾಕಂದರೆ ಯಾವ್ಯಾವ ಕಾಲದಲ್ಲಿ ಯಾವ ಯಾವ ಯುದ್ಧಗಳು ನಡೆದಿತ್ತು, ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ಜಾಗದಲ್ಲಿ ಸ್ಮಶಾನಗಳಿತ್ತು, ಅದು ಯಾವುದು ನಮಗೆ ಗೊತ್ತಿರಲ್ಲ. ಹಾಗೆ ಆ ಜಾಗದಲ್ಲಿ ಯಾರು ವಾಸ ಆಗಿದ್ರು, ಅದರ ಸ್ಥಿತಿಗತಿಗಳು ಹೇಗಿದ್ವು, ಜೊತೆಗೆ ಯಾರು ಅದರಲ್ಲಿ ಎಷ್ಟು ದಿನಗಳ ಕಾಲ ಬದುಕಿದ್ರು, ಇದು ಯಾವುದು ನಮಗೆ ಗೊತ್ತೇ ಇರಲ್ಲ. ಅಥವಾ ಆ ಜಾಗ ಸಮಾಧಿಯಾಗಿತ್ತಾ, ಅಥವಾ ಆ ಜಾಗಕ್ಕೆ ಬಳಸಿರುವಂಥ ಕಲ್ಲುಗಳಾಗಿರ್ಬೋದು, ಅಥವಾ ಒಂದು ಇಟ್ಟಿಗೆಗಳಾಗಿರ್ಬೋದು, ಅಥವಾ ಅದೆಲ್ಲಿ ಒಂದು ಸ್ಮಶಾನದಿಂದ ತಂದಿರುವಂಥದ, ಒಂದು ಸುಡುಗಾಡಿನಿಂದ ತಂದಿರುವಂಥದ, ಈ ಥರ ನಾವು ನೋಡಬೇಕಾಗುತ್ತೆ. ಇದೆಲ್ಲ ದೊಡ್ಡ ವಿಷಯಗಳು, ಆದರೂ ಸಣ್ಣದಾಗಿ ಹೇಳ್ತೀನಿ. ಯಾಕಂದರೆ ಕೆಲವೊಂದೊಂದು ಸಂದರ್ಭದಲ್ಲಿ ನಾವು ಮನೆಗೆ ತಂದು ಕಟ್ಟುವಂತಹ ಮರಗಳ ಮೇಲೇನೂ ತುಂಬಾ ಎಫೆಕ್ಟ್ ಇರುತ್ತೆ. ಹಾಗಾಗಿ ಆ ಮರದಲ್ಲಿ ಎಷ್ಟು ಜನ ಪ್ರೇತ ಪಿಶಾಚಿಗಳು ವಾಸ ಆಗಿದ್ರೋ, ಹಾಗಾಗಿ ಹಿಂದಿನ ಕಾಲದಲ್ಲಿ ಮನೆ ಕಟ್ಟೋದಕ್ಕೆ ವಿಶ್ವಕರ್ಮದವರನ್ನೇ ಕರೆಸಿ ಒಂದು ಪ್ಲ್ಯಾನ್ ಥರ ಮಾಡಿ ಅವರಿಂದನೇ ಮನೆಯನ್ನು ಕಟ್ಟಿಸ್ತಾ ಇದ್ರು. ಯಾಕಂದರೆ ಆ ವಿಶ್ವಕರ್ಮರಿಗೆ ಮರ ಕೆಲಸ ಮಾಡೋರಿಗೆ ಗೊತ್ತಿತ್ತು ಯಾವ ಮರವನ್ನು ಯಾವುದಕ್ಕೆ ಹಾಕಬೇಕು, ಈ ಮರದ ಸ್ಟ್ರೆಂತ್ ಏನು, ಇದರಲ್ಲಿ ಏನಿದೆ ಅಂತೇಳಿ ಆ ಥರ ಜ್ಞಾನ ಇತ್ತು. ಬಟ್ ಇವತ್ತಿನ ದಿನ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಯಾಕಂದರೆ ಇದೆಲ್ಲವೂ ಒಂದು ರಕ್ತಗತವಾಗಿ ಬರುವಂತಹ ವಿದ್ಯೆಯಾಗಿದೆ. ಹಾಗೇನೇ ಇದೆಲ್ಲ ನಮ್ಮ ಹಿರಿಯರು ನಂಬ್ತಾ ಇದ್ರು. ಆದರೆ ಇತ್ತೀಚಿನ ದಿನದಲ್ಲಿ ನಾವು ಯಾರು ಅದನ್ನು ಮಾಡ್ತಾ ಇಲ್ಲ. ಸೊ ಅದರ ಜೊತೆಗೆ ನಮ್ಮ ಮನೆಯಲ್ಲಿ ಅತೀಂದ್ರಿಯ ಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ಅಥವಾ ಸೂಪರ್ ನ್ಯಾಚುರಲ್ ಪವರ್ಸ್ ಅಂತ ಏನಿದೆ ಅವೆಲ್ಲವೂ ಒನ್ ಆಫ್ the reason ಆಗುತ್ತೆ. ಆ್ಯಂಡ್ ಎಗೇನ್ ಬಂದು ನಾವು ಇಲ್ಲಿ ಇದನ್ನು ಯಾವ ರೀತಿಯಾಗಿ ನಾವು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗುತ್ತೆ. ಇದಕ್ಕೆ ಪರಿಹಾರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ನೋಡಬೇಕಾಗುತ್ತೆ, ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆ ಅಂತೇನಿದೆ, ಆ ನೈಋತ್ಯ ಮೂಲೆಯಲ್ಲಿ ನೀವು ಮಾಡ್ಕೋಬೋದು. ಇದು ಬಂದು ಕಾಲದೇವ ಅಂತ ಹೇಳ್ತೀವಿ ಅಥವಾ ಯಮ ಅಥವಾ ದೂತ ಅಂತ ಹೇಳ್ತೀವಲ್ಲ, ಅವರಿಗೆ ಮಾಡುವಂತಹ ಒಂದು ಪರಿಹಾರ. ಇದನ್ನು ಕಾಲದೇವನಿಗೆ ನಾವು ಪರಿಹಾರದ ರೂಪವಾಗಿ ನಾವು ಮಾಡುವಂಥದ್ದು. ಯಾಕಂದರೆ ಎಷ್ಟೋ ದೈವಗಳು ದೈ ಒಳ್ಳೆಯ ಶಕ್ತಿ ಒಳಗಡೆ ಬರಲಿಕ್ಕೆ ಹೇಗೆ ಮಾಡ್ತೀವೋ ಅದೇ ಥರ ದುರ್ದೈವಗಳು ಹೊರಗಡೆ ಇರುತ್ತೆ, ಅದು ಹೊರಗಡೆ ಹೋಗುವಂತೆ ಸಮೇತ ನಾವು ಮಾಡಬೇಕಾಗುತ್ತೆ. ಹಾಗೇನೇ ಅವನಿಗೆ ಕೊಡಬೇಕಾದಂಥ ವಸ್ತುಗಳನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಅವರುಗಳು ಹೋಗ್ತಾರೆ. ಆಗ ನಾವೇನು ಮಾಡಬೇಕಾಗುತ್ತೆ ಅಂದರೆ ಮೂರು ಕಳಶವನ್ನು ಇಡಬೇಕಾಗುತ್ತೆ. ಆ ಮೂರೂ ಕಳಶಕ್ಕೆ ನೀವು ನೈವೇದ್ಯವನ್ನು ಸಮೇತ ಇಡಬೇಕಾಗುತ್ತೆ. ಇದು ಬಂದು ನೀವು ಮಾಡಲಿಕ್ಕಿಂತ ಮುಂಚೆ ಕುಲದೇವರ ಆಶೀರ್ವಾದ, ಮನೆ ದೇವರ ಆಶೀರ್ವಾದ ಇರಬೇಕು. ಆ್ಯಂಡ್ ಎಗೇನ್ ಬಂದು ಒಂದು ವಿನಾಯಕನ ಮಂತ್ರ ಅಥವಾ ಗಣಪತಿಯ ಮಂತ್ರವನ್ನು ನೀವು ಇಲ್ಲಿ ಜಪಿಸಬೇಕು. ಗಣಪತಿ ಮಂತ್ರ ಅಂದಾಗ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಓಂ ಗಂಗಣಪತಿಯೇ ತಗೋಬೋದು, ವಕ್ರತುಂಡನಾದರೂ ತಗೋಬೋದು. ಆ ನಂತರ ಕುಲದೇವರ ಮಂತ್ರ, ಇಷ್ಟ ದೇವರ ಮಂತ್ರವನ್ನು ನೀವು ಹೇಳಿ ಆ ನಂತರ ಮುಂಚಿತವಾಗಲೇ ನೀವು ನಿಮ್ಮ ಮನೆಯ ಒಳಗಡೆ ಎಲ್ಲ ಶುದ್ಧ ಮಾಡಿರಬೇಕಾಗುತ್ತೆ ಈ ಕಾ ಇದೊಂದು ಪೂಜೆ ಮಾಡೋಕ್ಕಿಂತ ಮುಂಚೆ. ಹಾಗೇನೇ ಮನೆ ಒಳಗಡೆನೂ ಸಮೇತ ಇದನ್ನು ಶುದ್ಧ ಮಾಡಿರಬೇಕು. ಆ ನಂತರ ನೀವು ಪೂಜೆ ಮಾಡ್ಬೋದು. ಹಾಗೆ ಮನೆಯ ಹೊರಗಡೆ ಹೊಸಲಿನಿಂದ ಹೊರ ಹೊರಗಡೆಗೆ ನೀವೇನು ಮಾಡಬೇಕು, ಒಂದು ದೀಪವನ್ನು ಹಚ್ಚಬೇಕು. ದೀಪವನ್ನು ಹಚ್ಚಿಬಿಟ್ಟು ಸಿಹಿ ಪೊಂಗಲ್ಲು ತಪ್ಪಿದರೆ ಖಾರ ಪೊಂಗಲನ್ನು ನೀವು ನೈವೇದ್ಯವಾಗಿ ನೀವು ಮಾಡಬೇಕು. ಇಲ್ಲ ಮೇಡಮ್ ನಾವು ಮೊಟ್ಟೆ ಇಡ್ತೀವಿ, ಕೋಳಿ ಇಡ್ತೀವಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ನಾನಿಲ್ಲಿ ಬರೀ ಏನು ಸಾತ್ವಿಕವಾದಂಥದ್ದನ್ನ ಹೇಳ್ತೀನಿ. ಯಾಕಂದರೆ ಕೆಲವರು ತಾಮಸಿಕವಾಗಿಯೂ ಪ್ರಯೋಗಗಳನ್ನ ಮಾಡ್ತಾರೆ. ನಾನು ಕೊಡುವಂಥದ್ದು ಸಾತ್ವಿಕ ಪ್ರಯೋಗಗಳನ್ನ ಮಾತ್ರ ಕೊಡುವಂಥದ್ದು. ಅದರ ಜೊತೆಗೆ ಒಂದು ನೀವೇನು ಮಾಡಬೇಕು, ಒಂದು ಬೇವಿನ ಕಡ್ಡಿ ಅಂತ ನಾವೇನು ಹೇಳ್ತೀವಿ, ಒಂದು ಬೇವಿನ ಕಡ್ಡಿಯನ್ನು ಇಡಬೇಕು. ಜೊತೆಗೆ ಮನೆಯ ಹೊರಗಡೆ ನೀವೇನು ಮಾಡಬೇಕು, ಒಂದು ಬೇವಿನ ಎಣ್ಣೆಯ ದೀಪವನ್ನು ಹಚ್ಚಬೇಕು. ಜೊತೆಗೆ ಮನೆಗೆ ನೀವು ಒಳಗಡೆ ತುಂಬ ಸ್ಟ್ರಾಂಗಾಗಿ ಧೂಪವನ್ನು ಸಮೇತ ಹಾಕಬೇಕಾಗುತ್ತೆ. ಇದು ನಾರ್ಮಲ್ ಆಗಿರೋ ಧೂಪ ಅಲ್ಲ, ಇದು ಯಾರಿಗಾದರೂ ಧೂಪ ಬೇಕಿನ್ ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ನಂಬರ್ ಇದೆ seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಆ ಧೂಪವನ್ನು ತರಿಸ್ಕೊಳ್ಳಿ. ಅದನ್ನು ಹಾಕಿದಾಗ ಮನೆಯ ಎನರ್ಜಿ ತುಂಬ ಸ್ಟ್ರಾಂಗ್ ಆಗುತ್ತೆ, ಜೊತೆಗೆ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ ಅಂತ. ಹಾಗೆ ರೂಮಿನ ಪ್ರತಿ ಒಂದು, ನಿಮ್ಮ ಮನೇಲಿ ಒಂದು ಐದು ರೂಮ್ ಇದೆ ಅಥವಾ ಮೂರು ರೂಮ್ ಇದೆ ಅಂದರೆ ಪ್ರತಿಯೊಂದು ರೂಮಿಗೂ ನೀವೇನು ಮಾಡಬೇಕು, ಒಂದು ತೆಂಗಿನಕಾಯಿ ಒಂದು ನಿಂಬೆ ಹಣ್ಣನ್ನು ನೀವು ಚೆನ್ನಾಗಿ ಸುತ್ತಬೇಕು. ಸುತ್ತಿ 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 ಇದು ಮಾಡಿದಾಗ ನಿಮ್ಮ ಮನೆಯಲ್ಲಿ ಏನಾದರೂ ನಕಾರಾತ್ಮಕ ಶಕ್ತಿಗಳಿದ್ದು ಒಂದು ಕಟ್ಟು ಹಾಕಿದರೆ ಆ ಕಟ್ಟು ಸಮೇತ ಬಿಚ್ಚುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಎಷ್ಟು ಕೋಣೆಗಳಿದೆ, ಟಾಯ್ಲೆಟ್ ಇದ್ದರೆ ಟಾಯ್ಲೆಟಿಗೆ, ಬಾತ್ರೂಮ್ಗೆ ಇದ್ದರೆ ಬಾತ್ರೂಮ್ಗೆ, ಅಡಿಗೆ ಮನೆಗೆ ಅಡಿಗೆ ಮನೆಗೆ, ಮಕ್ಕಳಿಗೆ ಅಂತ ನಾಲ್ಕು ರೂಮ್ ಇದ್ದರೆ ನಾಲ್ಕು ರೂಮು, ಈ ಥರ ಪ್ರತಿಯೊಂದಕ್ಕೂ ನೀವು ಇದೇ ರೀತಿ ಮಾಡಬೇಕು. ಜೊತೆಗೆ ನೀವು ಮಾಡಬೇಕಾದ್ರೆ ರೂಮಿನ ಬಾಗಲನ್ನು ಸಮೇತ ನೀವು ಹಾಕೋಬೇಕು. ಹಾಕಿಬಿಟ್ಟು ಈ ಪರಿಹಾರವನ್ನು ನೀವು ಮಾಡ್ಕೋಬೇಕು. ಆನೆ ಆಮೇಲೆ ಕೊನೆಯಲ್ಲಿ ಇದನ್ನು ಏನು ಮಾಡಬೇಕು ಅಂದರೆ, ಕೊನೆಯಲ್ಲಿ ನೀವು ಮನೆಯಿಂದ ಹೊರಗಡೆ ಹೊರಬರಬೇಕು ಅಂದರೆ ಎಲ್ಲ ಕಡೆಗೆ ಎಲ್ಲ ಮಾಡಿಬಿಟ್ಟು ಅದನ್ನು ತೆಗೆದ್ಬಿಟ್ಟು ಒಂದು ಕವರೊಳಗಡೆಗೆ ಹಾಕ್ಕೊಳ್ಳಿ. ಹಾಕಿಬಿಟ್ಟು ಮನೆಯಿಂದ ಹೊರ ಬರಬೇಕಾದ್ರೆ ಒಂದು ಬೂದು ಕುಂಬಳಕಾಯಿ ಇಟ್ಕೊಳ್ಳಿ, ಜೊತೆಗೆ ನಿಂಬೆಹಣ್ಣು, ಜೊತೆಗೆ ಸ್ವಲ್ಪ ದಾಲ್ಚಿನ್ನಿ ಅಂತ ನಾವು ಹೇಳ್ತೀವಲ್ಲ, ಜೊತೆಗೆ ತೆಂಗಿನಕಾಯಿ, ಒಂದೆರಡು ತರಕಾರಿ. ಮನೆಯಿಂದ ಹೊರಗಡೆ ಬಂದು ನೀವು ಹೊರಗಡೆ ನೈವೇದ್ಯ ಇಟ್ಟಿರ್ತೀರಲ್ಲ, ಕಾಲದೇವನಿಗೆ ಅಂತ ಹೇಳ್ಬಿಟ್ಟು ಒಂದು ದೀಪ ಹಚ್ಚಿರ್ತೀರಲ್ಲ, ದೀಪದ ಜೊತೆಗೆ ಪೊಂಗಲು, ನೀವು ಸಾಧ್ಯವಾದರೆ ಹಣ್ಣುಗಳನ್ನು ಸಮೇತ ಇಡ್ಬೋದು. ಅದೆಲ್ಲವನ್ನು ತಗೊಂಡು ಆ ನೈವೇದ್ಯಗಳನ್ನ ಎಲ್ಲವನ್ನು ಇಟ್ಟಿರುವಂಥ ನೈವೇದ್ಯಗಳನ್ನು ನೀವು ಇಡಬೇಕು ಅಲ್ಲಿಗೆ. ಇದನ್ನೆಲ್ಲ ತೊಗೊಂಡು ಬಂದು ಹೊರಗಡೆ ಇಟ್ಟು ನೈವೇದ್ಯ ಕೊಟ್ಟು ಹೋಗಲಿ, ಇರುವಂತಹ ದುರ್ದೈವಗಳು ಹೋಗಲಿ ಹೋಗಲಿ ಅಂತ ಹೇಳ್ಬಿಟ್ಟು ನೀವು ಕೇಳ್ಕೋಬೇಕು. ಪ್ರತಿಯೊಂದು ಕಾಯಿ ನಿಂಬೆಹಣ್ಣನ್ನ ಪ್ರತಿಯೊಂದು ರೂಮಿಗೆ ನೀವು ಇಳೆ ತೆಗಿಬೇಕಾಗುತ್ತೆ. ಇಳೆ ತೆಗೆದು ಹೊರಗಡೆ ಬರ್ತಾ ನಾ ಹೇಳಿದೆ, ಕುಂಬಳಕಾಯಿ, ನಿಂಬೆಹಣ್ಣು, ದಾಲ್ಚಿನ್ನಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ತರಕಾರಿಗಳು, ಒಂದು ಒಂದು ತರಕಾರಿನೋ ಅಥವಾ ಎರಡು ರೀತಿಯ ತರಕಾರಿಗಳನ್ನು ನೀವು ಇಳೆ ತೆಗೆದ್ಬಿಟ್ಟು ನೀವು ಅಲ್ಲಿ ಈ ಥರ ಇಡ ಏನು ಇಡಬೇಕು, ಆ ದೈವಕ್ಕೆ ಇಡಬೇಕು, ಹೋಗಲಿ ಹೋಗಲಿ ಅಂತ ಹೇಳಬೇಕು. ಆನಂತರ ಮಾರನೆಯ ದಿನ ನೀವು ಬೆಳಿಗ್ಗೆ ಎದ್ದ ಮೇಲೆ ನೀವೇನು ಮಾಡಬೇಕು, ದೀಪ ಆರೋಗಿರುತ್ತೆ, ಅದನ್ನು ತಗೊಂಡು ಹೋಗ್ಬಿಟ್ಟು ನೀವು ಯಾರಿಗೋ ತಿನ್ನೋಕ್ಕೆ ಕೊಡೋದು ಆ ಥರ ಅಲ್ವಾ, ಅಥವಾ ಕಸದ ತೊಟ್ಟಿಗೆ ಹಾಕೋದು, ಅದೆಲ್ಲನೂ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇದೆಲ್ಲ ಮುಗಿಸಿದ ಮೇಲೆ ನೀವು ಮನೆ ಒಳಗಡೆ ಬಂದು ಕಾಲು ತೊಳ್ಕೊಂಡು ರಾತ್ರಿ ಯಾರ ಜೊತೆನೂ ಜಾಸ್ತಿ ಮಾತಾಡದೆ ನೀವು ಮಲ್ಕೊಂಬಿಡಿ. ಆನಂತರದಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಬೆಳಿಗ್ಗೆ ಎದ್ದು ಅವೆಲ್ಲವನ್ನು ನೀವು ತೆಗೆದುಬಿಟ್ಟು ದೂರ, ನಿಮ್ಮ ಮನೆಯಿಂದ ಸುಮಾರು ದೂರ ಹೋಗಿ ಯಾವುದಾದರೂ ಯಾರೂ ಕಾ ಓಡಾಡದೆ ಇರುವಂತಹ ಜಾಗಕ್ಕೆ, ಅಥವಾ ಮೂರು ಕೂಡ ದಾರಿ ನಾಲ್ಕು ಕೂಡ ದಾರಿ ಆ ಥರ ಹಾಕಬಾರ್ದು. ನಿಮ್ಮಿಂದ ಸಾಧ್ಯವಾದಷ್ಟು ದೂರ ಹೋಗ್ಬಿಟ್ಟು ನೀವು ಇವೆಲ್ಲವನ್ನು ತೆಗೆದ್ಬಿಟ್ಟು ನೀವು ಹಾಕಬೇಕು. ಆನಂತರ ಮತ್ತೆ ಬಂದು ಮನೆಯಲ್ಲಿಗೆ ಬಂದು ಸ್ನಾನ ಮಾಡಿ ಅಥವಾ ಕೈಕಾಲು ಮುಖ ತೊಳ್ಕೊಂಡು ಆನಂತರದಲ್ಲಿ ನೀವು ನಿತ್ಯ ಪೂಜೆ ಏನಿದೆ ಅದನ್ನು ಮಾಡಬೇಕು. ಇದರಿಂದ ನಿಮ್ಮ ಮನೆಗೆ ಯಾರಾದರೂ ಕಟ್ಟು ಹಾಕಿದ್ದಾರೆ, ನಿಮ್ಮ ಮನೆಯಲ್ಲಿ ದುರ್ದೈವಗಳು ವಾಸವಾಗಿದೆ, ನಿಮ್ಮ ಮನೆಯಲ್ಲಿ ಈ ಥರ ಸಮಸ್ಯೆಗಳು ಉಂಟಾಗ್ತಿದೆ, ಮನೆ ಕಟ್ಟಿದ ಮೇಲೆ ಸುಸ್ತು ಸಂಕಟ ಅಥವಾ ಏನು ಹೇಳ್ತೀವಿ ಒಂಥರ ನೆಗೆಟಿವ್ ವೈಬ್ರೇಷನ್ಸ್ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ನೀವು ಇದನ್ನು ಮಾಡ್ಬೋದು. ಇಲ್ಲ ಮೇಡಮ್ ಇದು ನಮಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕು. ಯಾಕಂದರೆ because ನಾನು ಫಸ್ಟೇ ಹೇಳಿದೆ, ಇದು ಮಾಂತ್ರಿಕ ಬಾಧೆಯಿಂದ ನಿಮಗೆ ಮನೆ ಸಮಸ್ಯೆ ಆಗ್ತಾ ಇದೆಯಾ, ಅಥವಾ ನಕಾರಾತ್ಮಕ ಬಾಧೆ ಮನೇಲಿದೆಯಾ, ಅಥವಾ ದೇಹದಲ್ಲಿದೆಯಾ, ಯಾರಾದರೂ ಮಾಡಿ ಕಳಿಸಿದಾರಾ, ಅಥವಾ ನಮ್ಮ ದಶಾಭುಕ್ತಿನ ಮದ್ದಿಡುವ ಅಂತಂತ. ಸೊ ಇದು ಪರಿಹಾರಗಳನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಆದರೆ ಮೂಲವಾಗಿ ಅವರವರ ಸಮಸ್ಯೆಗಳಿಗೆ ನೀವು ವೈಯಕ್ತಿಕವಾಗಿಯೇ ನಮ್ಮಂಥವ್ರ ಹತ್ರ ಅಥವಾ ನಿಮಗೆ ಯಾರು ಸೂಕ್ತ ಅಂತಾರೋ ಅಂಥವ್ರ ಹತ್ರ ನೀವು ಪರಿಹಾರವನ್ನು ನೀವು ಮಾಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So once again thank you. ನಮಸ್ತೆ.